ಇಂದಿನ ಅಧ್ಯಯನದಲ್ಲಿ ಛಂದಸ್ಸಿಗೆ ಮುಖ್ಯವಾಗಿರುವುದು ಅಕ್ಷರಗಣಗಳು. ಅಕ್ಷರಗಣಗಳು ಎಂದರೇನು ಮತ್ತು ಅಕ್ಷರಗಣಗಳ ವಿಧಗಳು, ಹಾಗೆ ಖ್ಯಾತ ಕರ್ನಾಟಕಗಳ ವೃತ್ತಗಳ ಬಗ್ಗೆ ನೋಡೋಣ.
ಅಕ್ಷರಗಣ ಎಂದರೇನು? ಮೂರು ಮೂರು ಅಕ್ಷರಗಳಿಗೆ ಒಂದರಂತೆ ಗಣ ವಿಭಾಗ ಮಾಡುವ ಕ್ರಮವೇ ಅಕ್ಷರಗಣವಾಗುತ್ತದೆ. ಮತ್ತು ಪದ್ಯದ ಸಾಲಿನಲ್ಲಿ ಬರುವ ಅಕ್ಷರಗಳನ್ನು ಮೂರು ಅಕ್ಷರಗಳಿಗೆ ಒಂದರಂತೆ ಗಣವನ್ನು ವಿಭಾಗಿಸಿದ ಬಳಿಕ ಆ ಸಾಲಿನಲ್ಲಿ ಒಂದು ಅಥವಾ ಎರಡು ಅಕ್ಷರಗಳು ಉಳಿಯಬಹುದು. ಅಂತಹ ಅಕ್ಷರಗಳನ್ನು ಲಘು, ಗುರು ಎಂದು ಗುರುತಿಸಲಾಗುತ್ತದೆ. ಇದರ ವಿಧಗಳನ್ನು ನೋಡೋಣ.
ಅಕ್ಷರಗಣದ ವಿಧಗಳು 8 ವಿಧಗಳನ್ನು ಅಕ್ಷರಗಣ ಒಳಗೊಂಡಿರುತ್ತದೆ. ಹಾಗೆ ಇದರ ಸೂತ್ರ ಯಮತ ರಾಜ ಬಾನಸಲಗಂ. ಯಮತ ರಾಜ ಬಾನಸಲಗಂ ಎಂಬ ಸೂತ್ರನ ನಾವು ವಿಭಾಗಿಸಿದಾಗ ಈ ರೀತಿಯಾದ 8 ವಿಧಗಳನ್ನು ನಾವು ಕಾಣ್ತೇವೆ. ಯಗಣ, ಮಗಣ, ತಗಣ, ರಗಣ, ಜಗಣ, ಬಗಣ, ನಗಣ, ಸಗಣ ಎಂದು.
ಈ ಸೂತ್ರಕ್ಕೆ ಲಘು ಗುರು ನೋಡೋಣ. ಮತ್ತು ಇದಕ್ಕೆ ಯಾ ಲಘು ಆಗುತ್ತದೆ. ದೀರ್ಘಾಕ್ಷರ ಇರೋದ್ರಿಂದ ಇದು ಗುರು ಆಗುತ್ತದೆ. ಮತ್ತು ಸೇಮ್ ದೀರ್ಘಾಕ್ಷರ ಇದೆ, ಗುರು ಗುರು ಆಗುತ್ತದೆ. ಮತ್ತು ಲಘು ದೀರ್ಘಾಕ್ಷರ ಇದೆ, ಗುರು ಆಗುತ್ತದೆ. ಲಘು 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 ಸೊನ್ನೆ ಇರೋದ್ರಿಂದ ಅದು ಗುರು ಆಗುತ್ತದೆ. ಮತ್ತು ಈ ಸೂತ್ರದ ಮಾತ್ರೆಗಳ ವಿನ್ಯಾಸವನ್ನು ನೋಡೋದಾದರೆ ಹೆಗಣ ಲಘು 2 ಗುರು ಬರುತ್ತದೆ, ಮಗಣ 3 ಗುರುವಿಂದ ಕೂಡಿರುತ್ತದೆ, ತಗಣ 2 ಗುರು ಮತ್ತು 1 ಲಘು ಬರುತ್ತದೆ, ರಗಣ 1 ಗುರು 2 1 ಲಘು ಮತ್ತು 1 ಗುರುವಿನಿಂದ ಕೂಡಿರುತ್ತದೆ, ಜಗಣ 1 ಲಘು ಮತ್ತು 1 ಗುರು ಲಘುವಿಂದ ಕೂಡಿರುತ್ತದೆ, ಬಗಣ 1 ಗುರು 2 ಲಘುವಿಂದ ಮತ್ತು ನಗಣ 3 ಲಘುವಿಂದ ಕೂಡಿರುತ್ತದೆ, ಸಗಣ 2 ಲಘು ಮತ್ತು 1 ಗುರುವಿನಿಂದ ಕೂಡಿರುತ್ತದೆ. ಸೂತ್ರದಲ್ಲಿ ಯಾವ ಮಾತ್ರೆಗಣಗಳು ಬರುತ್ತದೆ, ಸೇಮ್ ಯಗಣ ಮಗಣ ತಗಣ ಇವುಗಳಲ್ಲಿಯೂ ಸಹ ಅದೇ ಮಾತ್ರೆಗಣಗಳು ಇರುತ್ತದೆ. ಇದನ್ನು ಸುಲಭವಾದ ರೀತಿಯಲ್ಲಿ ನಾವು ನೋಡೋದಾದರೆ, ಮತ್ತು ಯಮತರಾಜ ಬಾನಸಲಗಮ ಸೂತ್ರ ಕಷ್ಟ, ಗೊತ್ತಾಗಿಲ್ಲ ಇನ್ನ ಅಂತ ಹೇಳೋರಿಗೆ ಈ ಸೂತ್ರನ, ಸೂತ್ರ ಅಂತಲ್ಲ, ಈಸಿ ಟೆಕ್ನಿಕ್ ಅನ್ಬೋದು. ಇದನ್ನು ಕಲ್ತ್ಕೊಂಡ್ರೆ ಏನಪ್ಪ ಅಕ್ಷರಗಣಗಳನ್ನು ನಾವು ಗುರುತಿಸ್ಬೋದಾಗಿದೆ. ಗುರು 4 ಮೂರಿದೆ ಮಗಣ ನಗಣ ಆಗುತ್ತದೆ. ಮತ್ತು ಗುರು ಲಘು ಮೊದಲಿದ್ದರೆ ಅದು ಬಗಣ ಹೆಗಣ ಆಗುತ್ತದೆ. ಮತ್ತು ಗುರು ಲಘು ನಡುವಿದರೆ ಅದು ಜಗಣ ಮತ್ತು ರಗಣ ಆಗುತ್ತದೆ. ಮತ್ತು ಗುರು ಲಘು ಕೊನೆಯಲ್ಲಿ ಬಂದರೆ ಅದು ಸಗಣ ಮತ್ತು ತಗಣ ಆಗುತ್ತದೆ. ಗುರು ಲಘು ಮೂರಿದ್ರೆ ಅದು ಮಗಣ ಮತ್ತು ನಗಣ ಆಗುತ್ತದೆ. ಹಾಗೆ ಗುರು ಲಘು ಮೊದಲಿದ್ದರೆ ಅದು ಬಗಣ ಮತ್ತು ಹೆಗಣ ಆಗುತ್ತದೆ. ಗುರು ಲಘು ನಡುವಿದರೆ ಅದು ಜಗಣ ಮತ್ತು ರಗಣ ಆಗುತ್ತದೆ. ಹಾಗೆ ಗುರು ಲಘು ಕೊನೆಯಲ್ಲಿ ಬಂದರೆ ಅದು ಸಗಣ ಮತ್ತು ತಗಣ ಆಗುತ್ತದೆ. ಲಘು ಕೊನೆಯಲ್ಲಿ ಬಂದಿದೆ, ಗುರು ಕೊನೆಯಲ್ಲಿ ಬಂದಿದೆ. ಹೀಗೆ ನಾವು ಈ ಸೂತ್ರನ ಕಲಿಬೋದಾಗಿದೆ.
ನೆಕ್ಸ್ಟ್ ಖ್ಯಾತ ಕರ್ನಾಟಕ ವೃತ್ತಗಳು, ಅದರ ವಿಧಗಳನ್ನು ನೋಡೋಣ. ಖ್ಯಾತ ಕರ್ನಾಟಕ ವೃತ್ತಗಳಲ್ಲಿ 6 ಬಗೆಗಳನ್ನು ನಾವು ಕಾಣ್ತೇವೆ. ಅದರಲ್ಲಿ ಮೊದಲನೇದು ಉತ್ಪಲಮಾಲ ವೃತ್ತ, ಎರಡನೇದು ಚಂಪಕಮಾಲ ವೃತ್ತ, 3 ಶಾರ್ದೂಲ ವಿಕ್ರೀಡಿತ ವೃತ್ತ, ನಾಲ್ಕನೇದು ಮಧ್ಯಮ ವಿಕ್ರೀಡಿತ ವೃತ್ತ, 5 ಶ್ರದ್ಧಾರ ವೃತ್ತ, ಆರನೇದು ಮಹಾಶ್ರದ್ಧಾರ ವೃತ್ತ ಆಗಿರುತ್ತದೆ.